ಎಲ್ರಿಗೂ ನಮಸ್ಕಾರ. ಇವತ್ತು ಇನ್ಸ್ಟೆಂಟಾಗಿ ಮಾಡುವಂಥ ಈ ಬೇಸನ್ ಬರ್ಫಿ ಅಂದರೆ ಕಡಲೆ ಹಿಟ್ಟಿನ ಬರ್ಫಿ ಹೇಗೆ ಮಾಡೋದಂತ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಇದಕ್ಕೆ ಯಾವುದೇ ರೀತಿ ಪಾಕ ತೆಗೆಯೋ ಅವಶ್ಯಕತೆ ಇಲ್ಲ. ಹತ್ತು ನಿಮಿಷದಲ್ಲಿ ಯಾರು ಬೇಕಾದರೂ ಸುಲಭವಾಗಿ ಮಾಡ್ಬೋದು. ಹಬ್ಬ ಹರಿದಿನ ಬಂತು ಅಂದರೆ ನಾವು ಅಂಗಡಿಯಿಂದನೇ ಸ್ವೀಟ್ ತರಬೇಕು ಅಂತ ಏನಿಲ್ಲ, ಮನೆಯಲ್ಲೇ ಸುಲಭವಾಗಿ ಈ ರೀತಿ ಸ್ವೀಟ್ಸ್ನ ಮಾಡಿಕೊಂಡು ಮನೆ ಮಂದಿಯೆಲ್ಲ ಖುಷಿ ಖುಷಿಯಾಗಿ ತಿನ್ಬೋದು. ಈಗ ಸ್ಟವ್ ಹಚ್ಚಿ ಒಂದು ಕಡಾಯಿ ಇಟ್ಟು ಅರ್ಧ ಬೌಲಷ್ಟು ತುಪ್ಪ ತೊಗೊಳ್ತಿದ್ದೀನಿ. ಈ ತುಪ್ಪದ ಬದಲಾಗಿ ನೀವು ಎಣ್ಣೆ ಕೂಡ ಬಳಸ್ಬೋದು, ಆದರೆ ತುಪ್ಪದಲ್ಲಿ ಮಾಡುವಂಥ ಸ್ವೀಟ್ಸು ತುಂಬ ಟೇಸ್ಟಿಯಾಗಿರುತ್ತೆ. ಅದಕ್ಕೋಸ್ಕರ ಇಲ್ಲಿ ಸೇಮ್ ಅದೇ ಕಪ್ಪಲ್ಲಿ ಒಂದೂವರೆ ಕಪ್ಪಷ್ಟು ಕಡಲೆ ಹಿಟ್ಟು ತಗೋತಿದ್ದೀನಿ. ಈ ಕಡಲೆ ಹಿಟ್ಟನ್ನ ನೀಟಾಗಿ ಮಿಕ್ಸ್ ಮಾಡ್ತಾ ಬರಬೇಕು ಆ ತುಪ್ಪದಲ್ಲಿ. ತುಪ್ಪ ಚೆನ್ನಾಗಿ ಮೊದಲೇ ಕಾಯ್ದಿರಬೇಕು. ಕಾಯ್ದ ನಂತರ ನೀವು ಕಡಲೆ ಹಿಟ್ಟನ್ನ ಹಾಕಿ ಇದನ್ನು ನೀವು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ನೋಡಿ ಈ ರೀತಿ ಹಿಟ್ಟಿನ ಹದ ಬರುತ್ತೆ. ಈ ಕಡಲೆ ಹಿಟ್ಟನ್ನು ಸ್ಟೌವ್ನ ಸಿಮ್ಮಲ್ಲಿ ಇಟ್ಕೊಂಡು ನಿಧಾನವಾಗಿ ಫ್ರೈ ಮಾಡ್ತಾ ಬರಬೇಕು. ಈ ರೀತಿ ಮಿಕ್ಸ್ ಮಾಡ್ತಾ ಬರಬೇಕು. ಈ ಸ್ವೀಟ್ನ ಮಾಡಬೇಕಾದ್ರೆ ಹತ್ತು ನಿಮಿಷ ನೀವು ಈ ಕೆಲಸ ಬಿಟ್ಟು ಬೇರೆ ಯಾವ ಕೆಲಸನೂ ಮಾಡಬಾರ್ದು. ಸ್ವೀಟ್ ಮಾಡೋದಕ್ಕಿಂತ ಮುಂಚೆನೇ ಅದಕ್ಕೆ ಬೇಕಾಗಿರುವಂಥ ಎಲ್ಲ ಪ್ರಿಪ್ರೇಷನ್ನ ಮಾಡಿಟ್ಕೊಂಡ್ಬಿಟ್ರೆ ನೀವು ಹತ್ತು ನಿಮಿಷದಲ್ಲಿ ಈ ಸ್ವೀಟ್ನ ಮಾಡ್ಕೋಬೋದು. ಕೈ ಆಡಿಸೋದನ್ನು ಯಾವುದೇ ಕಾರಣಕ್ಕೂ ನಿಲ್ಲಿಸಬೇಡಿ. ಈ ಹಸಿಯಾಗಿರುವಂಥ ಕಡಲೆ ಹಿಟ್ಟು ಅದು ಒಳ್ಳೆ ಪರಿಮಳ ಬರೋವರೆಗೂ ಅದನ್ನು ಚೆನ್ನಾಗಿ ಫ್ರೈ ಮಾಡ್ತಾನೆ ಇರಬೇಕಾಗತ್ತೆ. ಒಂದು ಎರಡು ಮೂರು ನಿಮಿಷ ಚೆನ್ನಾಗಿ ಫ್ರೈ ಆದಮೇಲೆ ಇದಕ್ಕೆ ಒಂದು ಕಾಲು ಕಪ್ಪಷ್ಟು ಅಂದರೆ ಒಂದು ಮೂರು ಸ್ಪೂನಷ್ಟು ಚಿರೋಟಿ ರವೆನ ಒಂದ್ಸರಿ ಮಿಕ್ಸಿನಲ್ಲಿ ಗ್ರೈಂಡ್ ಮಾಡಿ ಹಾಕಿದ್ದೀನಿ. ಇದು ಆಪ್ಷನಲ್ಲು, ನೀವು ಹಾಕಿದ್ರೆ ಹಾಕ್ಬೋದು, ಇಲ್ಲ ಬಿಟ್ಟರೆ ಬಿಡ್ಬೋದು. ಇದೊಂದು ಸ್ವಲ್ಪ ಕ್ರಿಸ್ಪಿನೆಸ್ನ ಕೊಡುತ್ತೆ, ಒಂದು ಸ್ವಲ್ಪ ತರಿ ತರಿಯಾಗಿ ನಿಮಗೆ ಆ ಬರ್ಫಿ ಚೆನ್ನಾಗಿರುತ್ತೆ ಕನ್ಸಿಸ್ಟೆನ್ಸಿ, ಅದಕ್ಕೋಸ್ಕರ ಹಾಕಿದ್ದೀನಿ. ನೀವು ಹಾಕದೆ ಕೂಡ ನೀವು ಮಾಡ್ಕೋಬೋದು. ನೋಡಿ, ಇದು ಹಾಕಿದ್ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನಿಮಗೆ ಅನ್ಸ್ಬೋದು ಇದು ಡ್ರೈ ಆಗ್ತಿದೆ ಅಂತ, ಖಂಡಿತ ಇಲ್ಲ. ನೀವು ಚೆನ್ನಾಗಿ ಫ್ರೈ ಮಾಡ್ತಿದ್ರೆ ಅದೇನಾಗುತ್ತೆ ಅಂದರೆ ಅದರಲ್ಲಿರುವಂಥ ತುಪ್ಪ ಎಲ್ಲ ಬಿಟ್ಕೊಳ್ತಾ ಬರುತ್ತೆ. ಚೆನ್ನಾಗಿ ಫ್ರೈ ಆಗಬೇಕು, ಯಾಕಂದರೆ ನಾವು ಇದನ್ನು ಬೇಯಿಸಲ್ಲ, ನೀರಾಗಿ ಬೇಯಿಸಲ್ಲ. ಹಾಗಾಗಿ ಇದು ಚೆನ್ನಾಗಿ ಇಲ್ಲೇ ಫ್ರೈ ಆಗೇ ಕಡಲೆ ಹಿಟ್ಟು ಬೇಯಬೇಕು. ಅದಕ್ಕೋಸ್ಕರ ಇದು ಚೆನ್ನಾಗಿ ನೀವು ಫ್ರೈ ಮಾಡ್ತಾ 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 ಅದ್ರ ಕನ್ಸಿಸ್ಟೆನ್ಸಿ ತುಂಬ ತೆಳ್ಳಗಾಗ್ತಿರುತ್ತೆ ಹೊರತು ಖಂಡಿತ ಗಟ್ಟಿ ಆಗಲ್ಲ. ಕೆಲವರು ಮೈಸೂರು ಪಾಕೆಲ್ಲ ಮಾಡೋದಕ್ಕೆ ತುಂಬ ಕಷ್ಟಪಡ್ತಾರೆ, ಯಾಕಂದರೆ ಪಾಕ ಮಾಡಬೇಕು, ಪಾಕ ಸರಿ ಬರಲ್ಲ, ಇಲ್ಲ ಗಟ್ಟಿ ಆಗ್ಬಿಡುತ್ತೆ, ಇಲ್ಲ ತೆಳುವಾಗುತ್ತೆ ಅಂತ. ಆ ಥರದವರು ಈ ರೀತಿ ಬರ್ಫಿನ ಟ್ರೈ ಮಾಡಿ, ತುಂಬ ಸುಲಭ, ಯಾರು ಬೇಕಾದರೂ ಮಾಡ್ಬೋದು. ಈ ಥರ ಬರ್ಫಿ ಹಾಳಾಗೋ ಚಾನ್ಸೇ ಇಲ್ಲ. ಒಂದ್ಸರಿ ಮಾಡಿಟ್ಕೊಂಡ್ರೆ ನೀವು ಒಂದು ಫಿಫ್ಟೀನ್ ಡೇಸ್ ಇಟ್ಕೊಂಡು ತಿನ್ಬೋದು, ಇಲ್ಲ ಒಂದು ತಿಂಗಳು ಎರಡು ತಿಂಗಳು ಇಟ್ಕೋತೀವಿ ನೀವು ಫ್ರಿಜ್ಜಲ್ಲಿ ಬೇಕಾದರೂ ಇಟ್ಕೋಬೋದು. ಇಷ್ಟು ರುಚಿಯಾಗಿರುವಂಥ ಬರ್ಫಿನ ನಾವು ಎರಡು ತಿಂಗಳವರೆಗೂ ಖಂಡಿತ ಇಟ್ಕೋತೀವ ಇಲ್ಲ, ಮಾಡಿದ ತಕ್ಷಣವೇ ತಿಂದು ಖಾಲಿ ಮಾಡಿಬಿಡ್ತೀವಿ. ನೋಡಿ, ನಾನು ಫ್ರೈ ಮಾಡ್ತಾ ಮಾಡ್ತಾ ಎಷ್ಟು ನೀರಿನ ಥರ ಅದು ಕನ್ಸಿಸ್ಟೆನ್ಸಿ ಅದರಲ್ಲಿರುವಂಥ ತುಪ್ಪ ಎಲ್ಲ ಬಿಡ್ತಾನೆ ಇದೆ. ಈ ಹಂತದಲ್ಲಿ ನಾನು ಅರ್ಧ ಬೌಲಷ್ಟು ಸಕ್ಕರೆ ಪುಡಿನ ಹಾಕ್ತಿದ್ದೀನಿ. ಅಂದರೆ ಸಕ್ಕರೆನ ಪೌಡ್ರು ಮಾಡಿ ಹಾಕ್ಬೇಕಾಗುತ್ತೆ. ಇದನ್ನು ಹಾಕ್ಬಿಟ್ಟು ನೀವು ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಹದ ಬರೋವರೆಗೂ ಫ್ರೈ ಮಾಡಿಬಿಟ್ರೆ ನಿಮಗೆ ಬರ್ಫಿ ರೆಡಿ ಆಗಿಬಿಡುತ್ತೆ. ನೋಡಿ, ಈ ಥರ ಮಿಕ್ಸ್ ಮಾಡಿದ್ಮೇಲೆ ಏನಾಗುತ್ತೆ ಅಂದರೆ ಅದು ಒಂದು ಗಟ್ಟಿ ಆಗ್ತಾ ಬರುತ್ತೆ, ತೆಳುವಾಗಲ್ಲ. ಇನ್ನು ಈ ಬರ್ಫಿ ಮಾಡೋದು ಎಷ್ಟು ಸುಲಭ ಅಂದರೆ ನಾವು ಪಾಕದ ಬಗ್ಗೆ ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆನೇ ಇಲ್ಲ. ನೀವು ಸಕ್ಕರೆ ಹಾಕೊಂಡ್ಮೇಲೆ ಕಲಸೋದಕ್ಕೆ ಕಷ್ಟ ಆದರೆ ಬೇಕಾದ್ರೆ ಸ್ಟವ್ ಆಫ್ ಮಾಡಿ ಒಂದ್ಸರಿ ಮಿಕ್ಸ್ ಮಾಡಿ ಆನಂತರ ಸ್ಟವ್ ಹಚ್ಚಿಟ್ಕೊಳ್ಳಿ. ಈ ಹಂತದಲ್ಲಿ ಸ್ವಲ್ಪ ಏಲಕ್ಕಿ ಪೌಡ್ರನ್ನ ಹಾಕಾದ್ಮೇಲೆ ಚೆನ್ನಾಗಿ ತಿರುಗಿಸ್ಕೊಳ್ಳಿ. ಸಕ್ಕರೆ ಹಾಕಿದ್ಮೇಲೆ ತುಂಬ ಹೊತ್ತು ಫ್ರೈ ಮಾಡೋ ಅವಶ್ಯಕತೆ ಇಲ್ಲ, ಒಂದು ಮೂರ್ನಾಲ್ಕು ನಿಮಿಷಷ್ಟಲ್ಲೇ ಆಗಿಬಿಡುತ್ತೆ. ನೋಡಿ, ಈಗ ಚೆನ್ನಾಗಿ ಫ್ರೈ ಮಾಡ್ತಿದ್ದಂಗೆ ಏನಾಗ್ತಿದೆ ಅಂದರೆ ಅದು ಚೆನ್ನಾಗಿ ಹೊಂದ್ಕೊಳ್ಳೋ ಹಂತ ಬರ್ತಿದೆ. ನಾವು ಚೆನ್ನಾಗಿ ತಿರುಗಿಸ್ತಿದ್ದಂಗೆ ಅದು ಪಾತ್ರೆಗೆ ಅಂಟ್ಕೊಳ್ದೆ ಒಂದು ಸೈಡಲ್ಲಿ ಕರೆಕ್ಟಾಗಿ ಬರ್ತಿದೆ ಅಂದರೆ ಬರ್ಫಿ ಆಗಿದೆ ಅಂತ ಅರ್ಥ. ಈಗ ಸ್ಟವ್ ಆಫ್ ಮಾಡಿ ಮೊದಲೇ ತಟ್ಟೆಗೆ ತುಪ್ಪ ಸವರಿಟ್ಟಿದ್ದೆ, ಈಗ ಅದಕ್ಕೆ ಹಾಕ್ಕೊಂಡು ಅದನ್ನು ಚೆನ್ನಾಗಿ ಸಮ ಮಾಡ್ತಿದ್ದೀನಿ. ನಾವು ಕಡಲೆ ಹಿಟ್ಟು ಮತ್ತು ರವೆನ ಹಾಕಿ ಫ್ರೈ ಮಾಡಿದಾಗ ಒಂದು ಹತ್ತು ನಿಮಿಷ ಆದರೂ ನೀವು ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ. ಯಾಕಂದರೆ ನೀವು ಫ್ರೈ ಮಾಡಬೇಕಾದ್ರೆ ಅದು ಕಲರ್ ಚೇಂಜ್ ಆಗಬೇಕು. ಚೇಂಜ್ ಆದರೆ ಮಾತ್ರ ನಿಮಗೆ ಬರ್ಫಿನಲ್ಲಿ ಒಳ್ಳೆ ಕಲರ್ ಬರುತ್ತೆ. ಅದಕ್ಕೋಸ್ಕರ ನೋಡಿ, ಈ ರೀತಿ ಸಮ ಆದಮೇಲೆ ಈಗಲೇ ನೀವು ಡ್ರೈ ಫ್ರೂಟ್ಸ್ನ ಹಚ್ಚಿಟ್ಕೊಳ್ಳಿ. ನೀವು ಯಾವ ಡ್ರೈ ಫ್ರೂಟ್ಸ್ ಬೇಕಾದ್ರೂ ಹಾಕ್ಬೋದು. ನಾನಿಲ್ಲಿ ಪಿಸ್ತನ ಉದ್ದುದಕ್ಕೆ ಹಚ್ಚಿಟ್ಕೊಂಡಿದ್ದೆ, ಅದನ್ನು ಹಾಕಿದ್ದೀನಿ. ಮತ್ತು ಬಾದಾಮಿ ಹಾಕಿದ್ದೀನಿ. ನೀವು ಬೇಕಾದ್ರೆ ಗೋಡಂಬಿನೂ ಹಾಕ್ಬೋದು, ಯಾವ ಡ್ರೈ ಫ್ರೂಟ್ಸಾರು ಹಾಕ್ಬೋದು, ಇಲ್ಲ ಹಾಕದೆ ಕೂಡ ಹಾಗೆ ಕಟ್ ಮಾಡ್ಕೊಂಡು ತಿನ್ಬೋದು. ಈ ಡ್ರೈ ಫ್ರೂಟ್ಸ್ ಎಲ್ಲ ಹಾಕಾದ್ಮೇಲೆ ಒಂದ್ಸರಿ ಸ್ಪೂನಿಂದ ತಟ್ಬಿಟ್ಟು ಇಟ್ಬಿಡಿ. ಒಂದು ಎರಡು ಅವರ್ ಆದಮೇಲೆ ನಿಮ್ಗೆ ಯಾವ ಶೇಪಲ್ಲಿ ಬೇಕೋ ಆ ಶೇಪಲ್ಲಿ ಕಟ್ ಮಾಡಿ ಇಟ್ಕೊಳ್ಳಿ. ಒಂದು ಮೂರು ನಾಲ್ಕು ಗಂಟೆ ಆದರೆ ಅಂತೂ ನೀಟಾಗಿ ಸೆಟ್ ಆಗಿಬಿಟ್ಟಿರುತ್ತೆ. ಆವಾಗ ನೀವು ಆ ಪೀಸಸ್ನ ತೊಗೊಂಡು ತಿನ್ಬೋದು. ಆವಾಗ ಯಾವುದೇ ಕಾರಣಕ್ಕೂ ಪೀಸಸ್ಸು ಕಟ್ ಆಗಲ್ಲ ನಿಮಗೆ. ಈ ಬರ್ಫಿ ಅಂತೂ ಬಾಯಲ್ಲಿಟ್ಟರೆ ಹಾಗೆ ಕರ್ಗೋಗುತ್ತೆ, ಅಷ್ಟು ಸಾಫ್ಟ್ ಆಗಿರುತ್ತೆ. ನೀವೇ ನೋಡಿದ್ರಿ ಒಂದು ಹತ್ತು ಹದಿನೈದು ನಿಮಿಷಷ್ಟರಲ್ಲಿ ಈ ಸ್ವೀಟ್ ರೆಡಿ ಆಗಿಬಿಡುತ್ತೆ. ಯಾವುದೇ ರೀತಿ ರಿಸ್ಕ್ ಇಲ್ಲ, ಯಾವುದೇ ರೀತಿ ಕಷ್ಟಪಡೋ ಅವಶ್ಯಕತೆ ಇಲ್ಲ. ಇಷ್ಟು ಸುಲಭವಾಗಿರುವಂಥ ಕಡಲೆ ಹಿಟ್ಟಿನ ಬರ್ಫಿನ ಈ ಸರಿ ಹಬ್ಬಕ್ಕಾದ್ರೂ ಒಂದ್ಸರಿ ಟ್ರೈ ಮಾಡಿ, ನಿಮ್ಮೆಲ್ಲರಿಗೂ ಇಷ್ಟ ಆಗುತ್ತೆ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೊಂದು ಒಳ್ಳೆ ರೆಸಿಪಿ ಜೊತೆ ಸಿಗ್ತೀನಿ. ಧನ್ಯವಾದ.